ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ಬಾವನ ಸೌದತ್ತಿ ಗ್ರಾಮದಲ್ಲಿ ನಡೆಯಬಾರದ್ದು ನಡೀತಾ ಇದೆ ಪ್ರಿಯ ವೀಕ್ಷಕರ. ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಮಾಡುತ್ತೇವೆ ಎಂದು ಹೇಳಿ ನರೇಗಾ ಕೆಲಸಕ್ಕೆ ಬಡ ಜನರನ್ನ ಉಪಯೋಗಿಸದೆ ಯಂತ್ರೋಪಕರಣ ಬಳಸಿ ಬಡ ಜನರಿಗೆ ಸೇರಬೇಕಾಗಿದ್ದ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಇಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂಗಪ್ಪ ನ್ಯಾಮಗೌಡ ಅವರನ್ನ ಕೇಳಿದ್ರೆ ಗ್ರಾಮಸ್ಥರನ್ನ ಹಾಗೂ ಮಾಧ್ಯಮದವರನ್ನ ಬಾಯಿಗೆ ಬಂದಂತೆ ಬೈದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ.
ನೀವು ಮಾತಾಡೋ ಸರ್ ಲ್ಯಾಂಗ್ವೇಜು ಸ್ವಲ್ಪ ಇದ ಇಲ್ಲ ನೋಡಿರಿ ಸರ್ ನಿಮ್ಮದು.
ಭಾರಿ ರಪ್ ಅನಿಸ್ತೇನು ರೀ.
ಪಂಚ್ ಅಲ್ರಿ, ಹಂಗೆ ಅಲ್ರಿ, ನೀವು ಒಬ್ಬ ಅಧಿಕಾರಿ ಆಗಿರಿ, ಸುಳಿ ಮಕ್ಳು ಹಂಗೆ ಹಿಂಗೆಲ್ಲ ಮಾತಾಡ್ಬಾರ್ದು ಸರ್.
ಆಯ್ತು, ನಮ್ಮ ನೌಕರಿಗೆ ನೀರು ಹನ್ಸಾಕೆ ನಿಂದಿರ್ತಾರೆ ಸರ್, ಅದು ಹೆಂಗೆ ರೀ?
ನೌಕರಿ ನೀನು ಸರ್ ನೀವು ತಪ್ಪು ಇತ್ತಂದ್ರೆ ಅನಿಸ್ತಾರೆ ಸರ.
ತಪ್ಪಿತ್ತಂದ್ರೆ ನೀರು ಹನ್ಸೋದು.
ಈಗ ನೀವು ಮತ್ತೊಬ್ರು ಯಾವ ಸುಳಿ ಮಗ ಮಾಡಿದ ಅಂಬಲ್ಲ, ಯಾವ ಸುಳಿ ಮಗ ಕಳ್ಸದ ಅಂಬಲ್ಲ, ಹೀಗೆಲ್ಲ ಮಾತಾಡ್ಬಾರ್ದು ಸರ್.
ಇಲ್ಲ.
ಸೂಕ್ತ ಮಾಹಿತಿಯನ್ನ ನೀಡದೆ ಗರ್ವದಿಂದ ಮಾತನಾಡ್ತಾರೆ. ಇವರು ಇರೋದು ಗ್ರಾಮ ಅಭಿವೃದ್ಧಿ ಮಾಡಲಿಕ್ಕ ಅಥವಾ ಗರ್ವದಿಂದ ಅವಾಚ್ಯ ಶಬ್ದದಿಂದ ಜನರನ್ನ ಬೈದು ಜನರನ್ನ ಹೆದರಿಸಲಿಕ್ಕ ಒಂದು ತಿಳಿಯುತ್ತಿಲ್ಲ. ಹಾಗೆ ಇದರಲ್ಲಿ ಯಾರ ಕೈವಾಡ ಇದೆ ಎನ್ನುವುದನ್ನ ಇನ್ನು ಕಾಯ್ದು ನೋಡಬೇಕಿದೆ.